ನೂರ ಮೂವತ್ತಾರು ಜನ ಶಾಸಕರನ್ನ ಕಾಂಗ್ರೆಸ್ ಪಾರ್ಟಿ ಹೊಂದಿದ್ರು ಸಹ ಇವತ್ತು ನಡೆದಂತಹ ಚುನಾವಣೆಯಲ್ಲಿ ಇಡೀ ರಾಜ್ಯದಲ್ಲಿ ನೂರ ನಲವತ್ಮೂರು ಸ್ಥಾನದಲ್ಲಿ ನಮ್ಮ ಇನ್ನೂರ ಇಪ್ಪತ್ನಾಲ್ಕು ಎಂ ಎಲ್ ಎ ಕ್ಷೇತ್ರದಲ್ಲಿ ನೂರ ನಲವತ್ಮೂರು ಎಂ ಎಲ್ ಎ ಕ್ಷೇತ್ರದಲ್ಲಿ ಬಿಜೆಪಿ ಮತ್ತು ಜೆ ಡಿ ಎಸ್ ಬಹುಮತವನ್ನ ಸಾಧಿಸಿದೆ ನೂರ ನಲವತ್ತ ಮೂರು ಕ್ಷೇತ್ರಗಳಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ರೀತಿ ಕಾಂಗ್ರೆಸ್ ಅವ್ರಿಗೆ ನಡುಕ ಶುರುವಾಗಿದೆ ನಾವೇನೋ ಗ್ಯಾರಂಟಿ ಕೊಡ್ತೀರಿ ನಮ್ ಗ್ಯಾರಂಟಿ ಎರಡೆರಡು ಸಾವಿರ ರೂಪಾಯಿ ನಾವು ಕೊಟ್ಟ ತಕ್ಷಣ ಎಲ್ಲ ನಮ್ಗೆ ಓಟ್ ಹಾಕ್ಬಿಡ್ತಾರೆ ನಾವು ಇಪ್ಪತ್ತು ಸ್ಥಾನಗಳನ್ನ ಗೆಲ್ತೀರಿ ಡಬಲ್ ಡಿಜಿಟ್ಗೆ ಹೋಗ್ತೀರಿ ಬಿಜೆಪಿ ಗೆಲ್ಲದೇ ಇಲ್ಲ ಇಲ್ಲಿ ಜೆಡಿಎಸ್ ಜೊತೆ ಹೊಂದಾಣಿಕೆ ಮಾಡ್ಕೊಂಡಿರೋದ್ರಿಂದ ಇರೋದ್ರಿಂದ ಜೆಡಿಎಸ್ ಕೂಡ ಒಂದೇ ಸೀಟು ಕೂಡ ಈ ಕರ್ನಾಟಕದಲ್ಲಿ ಬರಲ್ಲ ಅಂತ ಹೇಳ್ತಾ ಇದ್ರು ಆದರೆ ಕರ್ನಾಟಕದ ಜನ ಬಂದಂತ ಒಂದೇ ವರ್ಷದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಂಥ ಒಂದೇ ವರ್ಷದಲ್ಲಿ ಕಾಂಗ್ರೆಸ್ ಅನ್ನ ಕಸದ ಬುಟ್ಟಿಗೆ ತಳ್ಳಿದ್ದಾರೆ ಅಂತ ಹೇಳಿದ್ರೆ ಈ ರಾಜ್ಯದ ಜನತೆಗೆ ನಾವು ಅಭಿನಂದನೆಗಳನ್ನ ಸಲ್ಲಿಸಬೇಕು ಅಭಿನಂದನೆಗಳನ್ನ ಸಲ್ಲಿಸಬೇಕು ನಮ್ಮೆಲ್ಲ ನಾಯಕರು ಹೇಳ್ತಾ ಇದ್ರು ಎಲ್ಲೋದ್ರು ಹಣ ಗ್ಯಾರಂಟಿ ಗ್ಯಾರಂಟಿ ಏನಪ್ಪಾ ಗೆಲ್ತಾರ ಅಂತ ನಾವು ಭಾಷಣಕ್ಕೆ ಹೋದ್ರೆ ಹಣ ಗೆಲ್ತಾರೆ ಅದ್ರ ಗ್ಯಾರಂಟಿ ಹೆಂಗ್ ವರ್ಕ್ಔಟ್ ಆತದೆ ನಮ್ಗೆ ಗೊತ್ತಾಗಲ್ಲ ಅಣ್ಣ ಅಂತ ಎಲ್ಲರೂ ಹೇಳ್ತಾ ಇದ್ರು ಈ ಗ್ಯಾರಂಟಿ ಕತೆ ಗೊತ್ತಾಯ್ತಾ ಜನ ಕಸದ್ ಬೊಟ್ಟಿಗೆ ಎಸಿದ್ರು ಯಾಕೆಸದ್ರು ಈ ಗ್ಯಾರಂಟಿ ಬೋಗಸ್ ಗ್ಯಾರಂಟಿ ಧೋಖಾ ಗ್ಯಾರಂಟಿ ಸಿದ್ದರಾಮಯ್ಯನವರ ನಾಟಕದ ಗ್ಯಾರಂಟಿ ಇದು ಜನ ಈ ಗ್ಯಾರಂಟಿ ಕಾರ್ಡ್ ಕೊಟ್ಟಾಗ ಅದರಲ್ಲಿ ಸಿದ್ದರಾಮಯ್ಯ ಸೈನ್ ಹಾಕಿದ್ರು ಡಿಕೆ ಶ್ ಕುಮಾರ್ ಸೈನ್ ಹಾಕಿದ್ರು ಕಾಂಗ್ರೆಸ್ ಪಾರ್ಟಿ ಸಿಂಬಲ್ ಇತ್ತು ಕಾಂಗ್ರೆಸ್ ಇತ್ತು ಜನ ಏನ್ ತಿಳ್ಕೊಂಡ್ರು ಇದು ರಾಹುಲ್ ಗಾಂಧಿ ಕೊಡ್ತಾರೆ ಕಾಂಗ್ರೆಸ್ ಪಾರ್ಟಿ ಅವರು ಕೊಡ್ತಾರೆ ಅಂತ ತಿಳ್ಕೊಂಡಿದ್ರು ಜನಕ್ಕೆ ಗೊತ್ತಿರಲಿಲ್ಲ ಪೆಟ್ರೋಲ್ ಮೇಲೆ ತೆರಿಗೆ ಹಾಕ್ತಾರೆ ವಿದ್ಯುತ್ ಶಕ್ತಿ ತೆರಿಗೆ ಹಾಕ್ತಾರೆ ಹಾಲಿನ ಮೇಲೆ ತೆರಿಗೆ ಹಾಕ್ತಾರೆ ಮನೆ ತೆರಿಗೆ ಆಗುತ್ತೆ ಜನಕ್ಕೆ ಗೊತ್ತಿರಲಿಲ್ಲ ಆಲ್ಕೋಹಾಲ್ ಮೇಲೆ ಒಂದು ಕ್ವಾರ್ಟರ್ಗೆ ಐವತ್ತು ರೂಪಾಯಿ ತೆರಿಗೆ ಹಾಕಿದ್ರು ಈಗ ಜನಕ್ಕೆ ಅರ್ಥ ಆಯ್ತು ಈ ಸಿದ್ದರಾಮಯ್ಯವ್ರ ಬಡ್ಜೆಟ್ ಮಣ್ಣೆ ಮಾಡಿದ್ರಲ್ಲ ನಾವು ವಿಧಾನಸಭೆಯಲ್ಲಿ ನಾವು ಮತ್ತು ಜೆ ಡಿ ಎಸ್ ಹೇಳಿದ್ರಿ ಇದು ಇದು ಬೋಗಸ್ ಬಡ್ಜೆಟ್ ಅಂತ ಈಗ ಜನಗಳಿಗೆ ಅರ್ಥ ಆಯ್ತು ಇದು ಬೋಗಸ್ ಬಡ್ಜೆಟ್ ಅಂತ ಜನ ಇವತ್ತು ಈ ಸರ್ಕಾರದ ವಿರುದ್ಧವಾಗಿದ್ದಾರೆ ಜನ ಕಾಂಗ್ರೆಸ್ ಅನ್ನ ನಂಬುವಂತ ಸ್ಥಿತಿಯಲ್ಲಿಲ್ಲ ಇವತ್ತು ಮತ್ತೊಮ್ಮೆ ನರೇಂದ್ರ ಮೋದಿ ಈ ದೇಶದ ಪ್ರಧಾನಿ ಆಗಿದ್ದಾರೆ ಮತ್ತೊಮ್ಮೆ ನರೇಂದ್ರ ಮೋದಿ ನಮ್ದು ಎರಡು ಅಜೆಂಡಾ ಇತ್ತು ಒಂದು ನರೇಂದ್ರ ಮೋದಿ ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆಗ್ಬೇಕು ಮತ್ತೆ ನಾನೂರು ಸೀಟ್ಗಳು ದಾಟಬೇಕು ಅಂತ ಆದ್ರೆ ಒಂದು ಈಡೇರಿದೆ ಒಂದು ಈಡೇರಿಲಿಲ್ಲ ಆದರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಾಗಿರೋದು ನಮಗೆ ಸಂತೋಷ ತಂದಿದೆ ಖುಷಿ ತಂದಿದೆ ದೇಶದಲ್ಲಿ ಒಂದು ತರೋ ತರುವಂತಹ ದೃಷ್ಟಿಯಿಂದ ಮತ್ತೆ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ನಾವೆಲ್ಲರೂ ಹೋರಾಟ ಮಾಡೋಣ ಕರ್ನಾಟಕದಲ್ಲಿರುವಂತಹ ಈ ಕಾಂಗ್ರೆಸ್ಸಿನ ಭ್ರಷ್ಟ ಕಾಂಗ್ರೆಸ್ ಅನ್ನ ಈಗ ಅವರು ಬೆಲೆ ಏರಿಕೆ ಮಾಡಿದಾರಲ್ಲ ಪೆಟ್ರೋಲ್ ಡೀಸೆಲ್ ಇದರಲ್ಲೇ ಅವರಿಗೆ ಮನೆ ಕಳಿಸ್ಬೇಕು ನಾವು ಅವ್ರ ಜಾತಿ ಅವ್ರು ಸರಿ ಇಲ್ಲ ಈಗ ಯಾಕೋ ಕಾಂಗ್ರೆಸ್ಗೆ ಕೇಳ್ಗಾಲ ಬಂದಂಗಿದೆ ಮತ್ತೆ ಬಸ್ ದರ ಏರಿಕೆ ಮಾಡಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಈ ವಿಚಾರವನ್ನ ನಾವು ಬಹಳ ಬಲವಾಗಿ ಇವತ್ತು ಪೆಟ್ರೋಲ್ ಡೀಸೆಲ್ ಇದೆಯಲ್ಲ ಇದು ಜನಸಾಮಾನ್ಯರಿಗೆ ಬಹಳ ಎಫೆಕ್ಟ್ ಆಗುವಂಥದ್ದು ಇದೇ ಸಿದ್ದರಾಮಯ್ಯನವರು ಕಳೆದ ಬಾರಿ ನಮ್ಮ ಬಿಜೆಪಿ ಸರ್ಕಾರ ಇದ್ದಾಗ ಒಂದ್ ರೂಪಾಯಿ ಜಾಸ್ತಿ ಮಾಡಿದ್ರಿ ಅವಾಗ ಸಿದ್ದರಾಮಯ್ಯ ಹೇಳಿದ್ರು ಬಿಜೆಪಿಯವರಿಗೆ ಮಾನ ಮರ್ಯಾದೆ ಇದೆಯನ್ರಿ ಅಂತ ಹೇಳಿದ್ರು ಒಂದು ರೂಪಾಯಿ ಏರಿಕೆ ಮಾಡಿದಕ್ಕೆ ಒಂದೇ ಒಂದು ರೂಪಾಯಿ ನಾವೀಗ ಸಿದ್ದರಾಮಯ್ಯನವರ ಕೇಳಬೇಕು ನಿಮಗೆ ಮಾನ ಮರ್ಯಾದೆ ಇದೆಯಾ ಎಷ್ಟು ನಾಲ್ಗೆ ಸಿದ್ದರಾಮಯ್ಯವ್ರೇ ನಿಮಗೆ ಎಷ್ಟು ನಾಲ್ಗೆ ಇಟ್ಕೊಂಡು ಮಾತಾಡ್ತೀರಾ ಅಂತ ನಾವು ಕೇಳ್ಬೇಕು ಜನಕ್ಕೆ ಒಳ್ಳೆ ಅವಕಾಶ ಇದನ್ನ ಬಿಡಬಾರ್ದು ಯಾವುದೇ ಕಾರಣಕ್ಕೂ ಬಿಡಬಾರ್ದು ಬೆಂಗಳೂರು ಮಹಾನಗರ ಪಾಲಿಕೆ ಚುನಾವಣೆ ಇರ್ಬೋದು ಜಿಲ್ಲಾ ಪಂಚಾಯಿತಿ ತಾಲೂಕ್ ಪಂಚಾಯಿತಿ ಚುನಾವಣೆಗಳು ನಮ್ಮ ಮುಂದೆ ಇದೆ ಪಾರ್ಲಿಮೆಂಟ್ ಬಂದಲ್ಲಿ ಬಂದಂತ ರಿಸಲ್ಟೇ ಜಿಲ್ಲಾ ಪಂಚಾಯಿತಿ ಮತ್ತು ಬೆಂಗಳೂರು ಮಹಾನಗರ ಪಾಲಿಕೆ ರಿಸಲ್ಟ್ ಕೂಡ ಅದೇ ರೀತಿ ಬಿಜೆಪಿ ಎಸ್ಗೆ ಬೆಂಬಲ ಬರಬೇಕು ಕಾಂಗ್ರೆಸ್ ಅವ್ರಿಗೆ ದಮ್ ದಮ್ಮಿದ್ರೆ ಅನೌನ್ಸ್ ಮಾಡಲಿ ಚುನಾವಣೆಯನ್ನ ಇವತ್ತೇ ಅನೌನ್ಸ್ ಮಾಡಲಿ ಇವತ್ತು ಬಿಜೆಪಿ ಪರವಾದಂತ ಒಲವಿದೆ ಇವತ್ತು ಬಂಧುಗಳೇ ನಾವೆಲ್ಲ ಬಿಜೆಪಿಯ ಹಿರಿಯ ಮುಖಂಡರಿದ್ದೀರಿ ಈ ಸದಾವಕಾಶವನ್ನ ಉಪಯೋಗ ಮಾಡ್ಕೋಬೇಕು ಈಗಾಗಲೇ ರಾಜ್ಯ ಅಧ್ಯಕ್ಷರು ಕರೆ ಕೊಟ್ಟಿದ್ದಾರೆ ಎಲ್ಲ ಕಡೆನು ಅವ್ರು ತಿಳ್ಕೊಂಡಿದ್ರು ಕಾಂಗ್ರೆಸ್ ಅವರು ಒಂದಿನ ಪೆಟ್ರೋಲು ಧಿಕಾರ ಅಧಿಕಾರ ಅಧಿಕಾರ ಅಂದ್ಬಿಟ್ಟು ಮನೆಗೆ ಹೋಗ್ತಾರೆ ಅಂತ ಒಂದಿನಕ್ಕೆ ದಿನಕ್ಕೆ ಧಿಕ್ಕಾರ ಇದು ಮುಗಿಯಲ್ಲ ಇದು ಕಂಟಿನ್ಯೂ ಆಗ್ತೈತೆ ಬೀದಿ ಬೀದಿಗಳಲ್ಲಿ ಈ ಕಾಂಗ್ರೆಸ್ ಅನ್ನ ಮಾನ ಮರ್ಯಾದೆಯನ್ನ ಹರಾಜು ಹಾಕ್ಬೇಕು ಬಡ್ಜೆಟ್ ಅಲ್ಲಿ ಬೆಲೆ ಏರಿಕೆಯನ್ನ ಇದನ್ನು ಮಾಡ್ಬೋದಾಯ್ತು ಮಾಡಲಿಲ್ಲ ಅಂದ್ರೆ ಈ ಕಾಂಗ್ರೆಸ್ ಅವರು ಇನ್ನು ಮುಂದೆ ಬೆಲೆ ಏರಿಕೆಯ ಯುಗವನ್ನೇ ಪ್ರಾರಂಭ ಮಾಡಿದ್ದಾರೆ ಇನ್ಮೇಲೆ ಒಂದಾದ ಮೇಲೆ ಒಂದು ಬೆಲೆ ಏರಿಕೆಯನ್ನ ಮಾಡ್ತಾರೆ ನಾವು ಇದಕ್ಕೆ ತಯಾರಾಗಿರ್ಬೇಕು ಹೋರಾಟ ನಮ್ಮ ಗುರಿ ಆಗ್ಬೇಕು ಅನ್ನೋ ಒಂದು ದೃಷ್ಟಿಯಿಂದ ನಾವು ಈ ಕೆಲಸವನ್ನ ಮಾಡೋಣ ಇವತ್ತು ನಮ್ಮ ಕರ್ನಾಟಕದ ಪರವಾಗಿ ನಮ್ಮ ಹತ್ತೊಂಬತ್ತು ಲೋಕಸಭಾ ಸದಸ್ಯರು ಆಯ್ಕೆ ಆಗಿದ್ದಾರೆ ಕೇಂದ್ರದಲ್ಲಿ ರಾಜ್ಯದ ಪರವಾಗಿ ಧ್ವನಿ ಎತ್ತಿ ಕೇಂದ್ರದ ಹಲವಾರು ಯೋಜನೆಗಳನ್ನ ರಾಜ್ಯಕ್ಕೆ ತರುವಂತ ಪ್ರಯತ್ನಗಳನ್ನ ಮಾಡ್ತಾರೆ ಯಾಕೆಂದ್ರೆ ಕರ್ನಾಟಕದಲ್ಲಿರುವಂತ ಕಾಂಗ್ರೆಸ್ಸಿನ ನಾಯಕರ ಮಕ ನೋಡಿ ಕೇಂದ್ರದಲ್ಲಿ ದುಡ್ಡು ಕೊಡುವಂತ ಪರಿಸ್ಥಿತಿ ಇಲ್ಲ ಯಾರು ಕೊಡಲ್ಲ ಇವ್ರ ಮಕ ನೋಡಿದ್ರೆ ಸಿದ್ದರಾಮಯ್ಯ ಡಿಕೆ ಕುಮಾರ್ ಮಕ ನೋಡಿದ್ರೆ ಯಾರು ದುಡ್ಡೇ ಕೊಡಲ್ಲ ಆದರೆ ನಮ್ಮ ಲೋಕಸಭಾ ಸದಸ್ಯರು ರಾಜ್ಯಕ್ಕೆ ಬರಬೇಕಾದಂತ ಅನುದಾನಗಳನ್ನು ಈಗಾಗಲೇ ಬಹಳಷ್ಟು ಅನುದಾನ ನಾನು ಮೊನ್ನೆ ಬಡ್ಜೆಟ್ ಅಲ್ಲೂ ಮಾತಾಡಿದೆ ಮನಮೋಹನ್ ಸಿಂಗ್ ಇದ್ದಾಗ ಏನ ಹಣ ಬಂದಿತ್ತು ಅದಕ್ಕೆ ನಾಲ್ಕು ಪಟ್ಟು ಹಣವನ್ನ ನರೇಂದ್ರ ಮೋದಿಯವರ ಸರ್ಕಾರ ನಮ್ಗೆ ಕೊಟ್ಟಿದೆ ಹೆಚ್ಚು ಅನುದಾನವನ್ನ ಕೊಟ್ಟಿದೆ ಆದರೆ ಈ ಸರ್ಕಾರ ಲೂಟಿ ಮಾಡ್ತಾ ಇದೆ ಇದನ್ನು ನಾವು ಜನಕ್ಕೆ ತಿಳಿಸುವಂತ ವ್ಯವಸ್ಥೆ ಆಗಬೇಕು ಮತ್ತೊಮ್ಮೆ ನಾನು ಇವತ್ತು ರಾಜ್ಯದಿಂದ ಆಯ್ಕೆ ಆಗಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರು ಲೋಕಸಭಾ ಸದಸ್ಯರು ಅವರಿಗೆ ಇರ್ತಕ್ಕಂಥ ಐದು ವರ್ಷ ಅವಧಿಯಲ್ಲಿ ಕರ್ನಾಟಕದ ಪರವಾಗಿ ಕರ್ನಾ ಕನ್ನಡಿಗರ ಪರವಾಗಿ ಕೆಲಸ ಮಾಡಿ